ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಭಾನುವಾರ ಭಾರತೀಯ ಕ್ರಿಕೆಟ್ ತಂಡ ಒಂದು ಐತಿಹಾಸಿಕ ಗೆಲುವನ್ನು ತನ್ನದಾಗಿಸಿಕೊಂಡಿತು. ಇಡೀ ಭಾರತೀಯರಿಗೆ ಇದು ದೊಡ್ಡ ಹೆಮ್ಮೆಯ ವಿಚಾರ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತಕ್ಕೆ ಗೆಲುವು. ನ್ಯೂಜಿಲೆಂಡ್ ವಿರುದ್ಧ ಸೆಣಸಿದಂಥ ಭಾರತ ಒಂದು ಅಮೋಘವಾದಂಥ ವಿಜಯವನ್ನು ಸಂಪಾದಿಸಿತು. ಇದಕ್ಕಾಗಿ ಇಡೀ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳೆಲ್ಲ ಇನ್ನಿಲ್ಲದ ಹಾಗೆ ಸಂತಸಪಟ್ಟರು. ಇದರ ಕುರಿತಾಗಿ ಬಹಳಷ್ಟು ಕಡೆ ಮೆರವಣಿಗೆಗಳು ನಡೆದವು. ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಇದು ಸಂಭ್ರಮ ಪಡಬೇಕಾದಂಥ ವಿಚಾರವೇ. ಯಾರಿಗೆ ರಾಷ್ಟ್ರಾಭಿಮಾನ ಇದೆಯೋ, ಯಾರು ರಾಷ್ಟ್ರ ರಾಷ್ಟ್ರಭಕ್ತಿಯನ್ನು ತಮ್ಮ ಧಮನಿ ಧಮನಿಯಲ್ಲಿ ಪ್ರವಹಿಸಿಕೊಂಡಿರ್ತಾರೋ ಅಂಥವ್ರಿಗೆ ಸ್ವಾಭಾವಿಕವಾಗಿ ಇದು ರೋಮಾಂಚಕಾರಿ ವಿಚಾರ. ಹೀಗಾಗಿ ದೇಶಾದ್ಯಂತ ಎಲ್ಲ ಕಡೆ ಪಟಾಕಿಗಳನ್ನು ಸಿಡಿಸಿ ಸಂಭ್ರಮವನ್ನು ಆಚರಿಸಿದರು. ಮೆರವಣಿಗೆಯ ಮೂಲಕ ತಮ್ಮ ಸಂತೋಷವನ್ನು ತೋರ್ಪಡಿಸಿಕೊಂಡರು. ಇದೇ ರೀತಿಯ ಘಟನೆ ಮಧ್ಯಪ್ರದೇಶದ ಮಾಹುವಿನಲ್ಲಿ ನಡೆಯಿತು. ಮಧ್ಯಪ್ರದೇಶದಲ್ಲಿ M H O W, military headquarter of war, ಅದಕ್ಕೆ ಅಂಬೇಡ್ಕರ್ ನಗರ ಅಂತಲೂ ಕರೀತಾರೆ. ಅಲ್ಲಿ ಕೂಡ ಒಂದಷ್ಟು ಜನ ಕ್ರಿಕೆಟ್ ಅಭಿಮಾನಿಗಳು ಈ ಕ್ರಿಕೆಟ್ ಮುಗಿದ ತಕ್ಷಣ, ಯಾವಾಗ ಈ ಚಾಂಪಿಯನ್ಸ್ ಟ್ರೋಫಿ ಮುಗಿಯತ್ತೋ ಮುಗಿದಾದ ಮೇಲೆ ರಸ್ತೆಯುದ್ದಕ್ಕೂ ಒಂದು ಶೋಭಾಯಾತ್ರೆಯನ್ನು ಮಾಡುವಂಥ, ಮೆರವಣಿಗೆ ಮಾಡುವಂಥ ಸಂಕಲ್ಪವನ್ನು ಮಾಡ್ತಾರೆ. ಅದರ ಪ್ರಕಾರ ಎಲ್ಲರೂ ಭಾರತ ಮಾತಾ ಧ್ವಜವನ್ನು ಹಿಡ್ಕೊಂಡು, ಭಾರತದ ಧ್ವಜವನ್ನು ಹಿಡ್ಕೊಂಡು ಬೈಕ್ನಲ್ಲಿ ಮೆರವಣಿಗೆ ಹೊರಡ್ತಾರೆ. ಹೊರಟ ತಕ್ಷಣ ಅಲ್ಲಿಯ ಜಾಮಾ ಮಸೀದ್ ಬಳಿ ಇದ್ದಕ್ಕಿದ್ದ ಹಾಗೆ ಇವರ ಮೇಲೆ ಕಲ್ಲು ತೂರಾಟ ಪ್ರಾರಂಭ ಆಗತ್ತೆ. ಇದು ತೀರಾ ಮತ್ತು ತೀರಾ ಅನಿರೀಕ್ಷಿತವಾದಂಥ ಘಟನೆ ಆ ಮೆರವಣಿಗೆಕಾರರಿಗೆ. ಏಕೆಂದರೆ ಮೆರವಣಿಗೆ ನಡೀತಾ ಇದ್ದದ್ದು ಯಾವುದೋ ಹಿಂದೂ ಶೋಭಾಯಾತ್ರೆಯ ಕಾರ್ಯಕ್ರಮವಲ್ಲ, ಅಥವಾ ಯಾವುದೋ ಹಿಂದೂ ಹಬ್ಬದ ಕುರಿತಾದಂಥ ಸಮಾರಂಭ ಅಲ್ಲ. ಭಾರತ ದೇಶಕ್ಕೆ ಸಂಬಂಧಪಟ್ಟದ್ದು, ಭಾರತೀಯ ಕ್ರಿಕೆಟ್ನ ಗೆಲುವಿಗೆ ಸಂಬಂಧಪಟ್ಟಂಥದ್ದು, ಸೋಲಿಸಿದ್ದು ನ್ಯೂಜಿಲೆಂಡನ್ನ. ಹೀಗಾಗಿ ಈ ದೇಶದ ಎಲ್ಲರೂ ಕೂಡ ಸಂಭ್ರಮಿಸಬೇಕಾದಂಥ ಸಂದರ್ಭದಲ್ಲಿ ಈ ಶಾಂತಿ ಬಾಂಧವರು ಅನಿಸ್ಕೊಂಡವರು ಜಾಮಾ ಮಸೀದಿಯ ಮುಂದೆ ಈ ರೀತಿಯ ಮೆರವಣಿಗೆ ಹೋಗ್ತಾ ಇದೆ ಅಂದ ತಕ್ಷಣ ಮುಂಚೆಯೇ ಸಿದ್ಧಪಡಿಸಿಕೊಂಡಂತೆ ಕಲ್ಲು ತೂರಾಟವನ್ನು ಪ್ರಾರಂಭ ಮಾಡಿಬಿಡ್ತಾರೆ. ಇದ್ದಕ್ಕಿದ್ದ ಹಾಗೆ ಎಲ್ಲರೂ ಚದರ್ತಾರೆ. ಚದರಿದ ತಕ್ಷಣ ಒಂದಷ್ಟು ಜನ ಅದಕ್ಕೆ ಅಲ್ಲಿ ಇರುವಂಥ ಬೈಕಿಗೆ ಬೆಂಕಿ ಹಚ್ತಾರೆ, ಯಾವುದು ಅಂಗಡಿ ಮೇಲೆ ದಾಳಿ ಆಗತ್ತೆ, ಬಹಳಷ್ಟು ಜನ ಗಾಯಾಳುಗಳಾಗ್ತಾರೆ. ಪೊಲೀಸರು ಪರಿಸ್ಥಿತಿಯನ್ನು ತಹಬಂದಿಗೆ ತರಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯಾಸ ಪಡಬೇಕಾಗತ್ತೆ. ನನಗೆ ಅಚ್ಚರಿಯಾಗಿದ್ದು, ಈ ರೀತಿಯದಾದಂಥ ಮನಸ್ಥಿತಿಯ ಬಗ್ಗೆ ನೋಡಿ, ಭಾರತ ಮತ್ತು ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್ ನಡೆದ ಸಂದರ್ಭದಲ್ಲಿ ಪಾಕಿಸ್ತಾನ ಸೋತಿದ್ದಕ್ಕಾಗಿ ಈ ರೀತಿ ಅವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಪಾಕಿಸ್ತಾನ ಎದುರುಗಡೆ ಫೈನಲ್ಗೆ ಬಂದೇ ಅಲ್ಲ, ಮುಂಚೆನೇ ಸೋತು ಹೊರಟೋಗಿದೆ, ಸುಣ್ಣ ಆಗೋಗಿದೆ. ದೇಶವೇ ಭಿಕ್ಷಾಟನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರು ಕ್ರಿಕೆಟ್ನಲ್ಲಿ ಗೆಲ್ಲುವ ಪ್ರಶ್ನೆಯಲ್ಲಿ ಬರುತ್ತೆ ಬಿಡಿ. ಆದರೆ ಇದು ಹಿಂದುತ್ವಕ್ಕೆ ಹೇಗೆ ಸಂಬಂಧಪಟ್ಟಂಥದ್ದು ಅಂತ ನನಗೆ ಅರ್ಥ ಆಗಲೇ ಇಲ್ಲ. ಅಂದರೆ ಈ ದೇಶದಲ್ಲಿ ಯಾವುದೇ ರೀತಿಯದಾದಂಥ ದೇಶಾಭಿಮಾನದ ವಿಚಾರ ಬಂದರೆ, ರಾಷ್ಟ್ರಭಕ್ತಿಯ ವಿಚಾರ ಬಂದರೆ, ಈ ಶಾಂತಿ ಬಾಂಧವರು ಅನ್ಸ್ಕೊಂಡ್ರು ಅಂದವರು ಇದರ ಬಗ್ಗೆ ತಮ್ಮ ಅಸೂಯೆಯನ್ನು ವ್ಯಕ್ತಪಡಿಸ್ತಾರೆ, ತಮ್ಮ ದ್ವೇಷವನ್ನು ವ್ಯಕ್ತಪಡಿಸ್ತಾರೆ. ಇಂಥ ಕಾರ್ಯಕ್ರಮ ಆಗಲಾರದ ಹಾಗೆ ವಿಘ್ನಗಳನ್ನು ಮಾಡ್ತಾರೆ ಅನ್ನುವುದು ಅಲ್ಲಿಗೆ ಸ್ಪಷ್ಟವಾಗಿ ಹೋಯಿತು. ಇದೇ ರೀತಿಯ ಘಟನೆ ತೆಲಂಗಾಣದಲ್ಲಿ ನಡೀತದೆ. ತೆಲಂಗಾಣದಲ್ಲಿ ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡ್ತಾರೆ. ಯಾರ ಮೇಲೆ ಲಾಠಿ ಚಾರ್ಜ್ ಮಾಡಿದರು? ಲಾಠಿ ಚಾರ್ಜ್ ಮಾಡಿದ್ದು ಯಾರು ಮೆರವಣಿಗೆಗೆ ಹೋಗ್ತಾ ಇದ್ದಾರಲ್ಲ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದರೆ ವಿನ ಯಾರು ಕಲ್ಲು ತೂರಾಟ ಮಾಡಿದ್ರು ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಲಿಲ್ಲ. ಭಾರತ ದೇಶದಲ್ಲಿ ಈ ಮೊಘಲರೇನೋ ಹೊರಟು ಹೋದ್ರು, ಮೊಘಲರಾದ ಮೇಲೆ ಬ್ರಿಟಿಷರು ಹೊರಟು ಹೋದರು. ಆದರೆ ನಮ್ಮ ದೇಶದಲ್ಲಿರುವಂಥ ಈ ಶಾಂತಿ ಬಾಂಧವರು ಅನ್ಸ್ಕೊಂಡಂಥ ಮುಸಲ್ಮಾನರು ಇವರ ಮನಸ್ಥಿತಿ ಮಾತ್ರ ಬದಲಾಗಲಿಲ್ಲ. ಇವತ್ತಿಗೂ ಅವರು ಔರಂಗಜೇಬನ ಮನಸ್ಥಿತಿಯಿಂದಲೇ ಜೀವನ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಯಾರು ರಾಷ್ಟ್ರಭಕ್ತಿಯನ್ನು ತೋರಿಸ್ತಾರೋ, ಯಾರು ಹಿಂದೂಗಳಾಗಿರ್ತಾರೋ ಅವರ ಮೇಲೆ ದಾಳಿ ಮಾಡುವುದು ತಮ್ಮ ಜನ್ಮಸಿದ್ಧ ಹಕ್ಕು ಅಂತ ಭಾವಿಸ್ತಾರೆ. ನೋಡಿ ಎಂಥ ದುರಂತ. ಈ ಸಂವಿಧಾನ ಸಂವಿಧಾನ ಅಂತ ಕಿರುಚಾಡುವಂಥ ರಾಹುಲ್ ಗಾಂಧಿ ಈ ಶರಿಯಾವನ್ನು ಪೂಜಿಸುವಂಥ ಜನ, ಶರಿಯಾವ ಈ ದೇಶದಲ್ಲಿ ಇರಬೇಕು ಅನ್ನುವಂಥ ಜನರನ್ನು ಓಲೈಸ್ತಾರೆ. ಇವರು ಸಂವಿಧಾನ ವಿರೋಧವಾಗಿ ಔರಂಗಜೇಬನ ಮನಸ್ಥಿತಿಯಿಂದ ಈ ರೀತಿಯಾದಂಥ ಅಡಚಣೆಗಳನ್ನು ಉಂಟು ಮಾಡ್ತಾರೆ. ಇದ್ರ ಬಗ್ಗೆ ಒಬ್ಬರೇ ಒಬ್ಬರು ಮಾತಾಡೋದಿಲ್ಲ. ಕೇಳಿದರೆ ಏನಂತಾರೆ? ಮೈಸೂರಿನ ಉದಯಗಿರಿನಲ್ಲಿ ನಡೆದಂಥ ಘಟನೆಯ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಹೇಳಿರೋ ಮಾತನ್ನು ಕೇಳಿ ಏನಂತ ಹೇಳಿದರು? ಏನೋ ಸಣ್ಣ ಸಣ್ಣ ಹುಡುಗರು ಕಲ್ತೂರಿದ್ದಾರೆ, ದೊಡ್ಡವರು ಹೇಳಿದ್ರಂತೆ, ಅವ್ರ ಮಾತು ಕೇಳಿಲ್ವಂತೆ, ಏನೋ ಹುಡುಗರು ಕಲ್ತೂರಾಟ ಮಾಡಿದ್ದಾರೆ. ಇನ್ನೊಬ್ಬ ಕುಕ್ಕರ್ ಬಾಂಬ್ ಇಟ್ಕೊಂಡು ಬಂದ, ಅವನು ಕೇಳಿದ್ರೆ ಆತ ನಮ್ಮ ಬ್ರದರ್, ಅವನ ಬಗ್ಗೆ ಏನು ಮಾತಾಡಬೇಡಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದರು. ಅಂದರೆ thousand seven hundred and seven ಆಗ ಔರಂಗಜೇಬನ ಸಾವಾಗಿದ್ದು. ಅಲ್ಲಿಗೆ ಮುನ್ನೂರ ಎಂಟು ವರ್ಷಗಳಾಗಿದೆ. ಇವತ್ತಿಗೂ ಇವರ ಮನಸ್ಥಿತಿ ಬದಲಾಗಿಲ್ಲ. ಈಗಲೂ ಕೂಡ ಹಿಂದೂಗಳ ವಿರುದ್ಧ ಇವರು ನಿರಂತರವಾಗಿ ಕತ್ತಿ ಮಸಿತಾರೆ, ತಲವಾರ್ ಬೀಸುವ ಮನಸ್ಥಿತಿಯಲ್ಲಿರ್ತಾರೆ. ಔರಂಗಜೇಬ ಇವರಿಗೆ ಹೇಗೆ ನಾಯಕನಾಗ್ತಾನೆ ನನಗೆ ಇನ್ನೂ ತನಕ ಅರ್ಥ ಆಗೋದಿಲ್ಲ. ಔರಂಗಜೇಬ ತನ್ನ ತಂದೆಯನ್ನೇ ರೂಮಿನಲ್ಲಿ ಕೂಡಿ ಹಾಕಿ ಆತನಿಗೆ ಕುಡಿಯಲಿಕ್ಕೆ ನೀರು ಕೊಡಲಾರದೆ ಆತ ವಿಲವಿಲ ಒದ್ದಾಡಿ ಸಾಯುವ ಹಾಗೆ ಮಾಡಿದಂಥ ಕ್ರೂರಿ. ಭಾರತ ದೇಶದ ಸಾವಿರಾರು ದೇವಸ್ಥಾನಗಳನ್ನು ಕೆಡವಿ ಒಂದು ಗೋಡೆಯನ್ನ ಮಾತ್ರ ಹಿಂದೂ ದೇವಸ್ಥಾನವನ್ನಾಗಿ ಉಳಿಸಿ, ನೋಡಿ ನಿಮ್ಮ ದೇವಸ್ಥಾನವನ್ನು ಕೆಡವಿ ಮಸೀದಿ ಮಾಡಿದ್ದೀನಿ ಅಂತ ತೋರಿಸಿದಂಥ ನಿರಂಕುಶ ಪ್ರಭುತ್ವದ ದಬ್ಬಾಳಿಕೆಯ ರಾಜ, ಆತನ ಮನಸ್ಥಿತಿಯನ್ನು ಇವತ್ತಿಗೂ ಇವರು ಇಟ್ಟುಕೊಂಡು ನಮ್ಮ ಮೇಲೆ ಕಲ್ಲು ತೂರಾಟ ಮಾಡ್ತಾರಲ್ಲ, ಇದನ್ನು ಸಹಿಸಿಕೊಂಡು ನಾವು ಇನ್ನೂ ಹೀಗೆ ಇರಬೇಕಾ ಅನ್ನೋದು ನನ್ನ ಪ್ರಶ್ನೆ. ನೋಡಿ, ಮೊನ್ನೆ AnujChowdhary ಒಂದು ಮಾತು ಹೇಳಿದ್ರು, ನಿಮ್ಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ, ಉತ್ತರ ಪ್ರದೇಶದ ಈ ಸಂಭಲ್ನ C E O, D S P ಕೂಡ ಅವ್ರು ಹೇಳಿದ್ರು, ಏನು ವರ್ಷದಲ್ಲಿ ಐವತ್ತೆರಡು ಜುಮ್ಮಾ ಬರ್ತವೆ ಶುಕ್ರವಾರ, ಇದೊಂದು ವಾರ ನೀವು ನಮಾಜ್ ಮಾಡದೆ ಹೋದರೆ ಏನೂ ತಪ್ಪಾಗೋದಿಲ್ಲ, ಮಸೀದಿಗೆ ಹೋಗಿ ನಿಮ್ಮ ನಿಮ್ಮ ಮನೇಲಿ ಮಾಡಿ, ಇಲ್ಲ ಬಣ್ಣ ಹಾಕೋರ್ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ ಅಂದ್ರೆ ನೀವು ಹೊರಗಡೆ ಓಡಾಡಿ, ಬಣ್ಣದ ಬಗ್ಗೆ ನಿಮ್ದು ಅಭ್ಯಂತರ ಇದ್ದರೆ ನಿಮ್ಮ ನಿಮ್ಮ ಮನೇಲಿ ಮಾಡಿ, ಅಥವಾ ಒಂದೆರಡು ತಾಸು ತಡವಾಗಿ ನೀವು ನಮಾಜ್ ಮಾಡಿ ಅಂತ ಒಂದು ಮಾತು ಹೇಳಿದ್ದಕ್ಕೆ ಇವತ್ತಿಗೂ ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯ ಆ ವಿವಾದವನ್ನು ಉಂಟು ಮಾಡಿದ್ದಾರೆ ಅಂದರೆ, AnujChowdhary ಯಾವುದೋ ದೊಡ್ಡ ಅಪರಾಧ ಮಾಡಿಬಿಟ್ಟವ್ರ ಹಾಗೆ ಈ ರಾಮ್ ಗೋಪಾಲ್ ಯಾದವ್ ಅನ್ನೋ ಹೇಳ್ತಾನೆ, ನಮ್ಮ ಸರ್ಕಾರ ಬಂದರೆ ಈತನಿಗೆ ಜೈಲಿಗೆ ಅಟ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವರ ಪ್ರತಿಯೊಬ್ಬರ ಮನಸ್ಥಿತಿ ಹಾಗೆ ಇರುತ್ತೆ. ಆ ಒಮರ್ ಅಬ್ದುಲ್ಲಾ ಅಂತ ಒಬ್ಬ ಇದ್ದಾನೆ ಕಾಶ್ಮೀರದಲ್ಲಿ ಈಗ ಮುಖ್ಯಮಂತ್ರಿ, ಈತ ಏನೋ ಈಗ ಸುಧಾರಿಸ್ತಾ ಇದ್ದಾನೆ ಅಂತ ತಿಳ್ಕೊಂಡಿದ್ದೆ, ಇದು ನಾಯಿ ಬಾಲ ಡೊಂಕೆ ಅದು. ಮೊನ್ನೆ ಮಾರ್ಚ್ ಏಳನೇ ತಾರೀಕಲ್ಲಿ ಗುಲ್ಮಾರ್ಗ್ ಇದೆಯಲ್ಲ, ಆ ಗುಲ್ಮಾರ್ಗ್ನಲ್ಲಿ ಒಂದು ಫ್ಯಾಷನ್ ಶೋ ನಡೀತು. ಯಾರಾದರೂ ಸಂತೋಷ ಪಡಬೇಕಾದ ವಿಚಾರ ಅಲ್ಲ ರೀ. ಜಮ್ಮು ಕಾಶ್ಮೀರದಲ್ಲಿ, ವಿಶೇಷವಾಗಿ ಕಾಶ್ಮೀರ ಕೊಳ್ಳದಲ್ಲಿ ಜನಜೀವನ ಸಹಜವಾಗಿ ಜನ ಈ ರೀತಿ ಹೊರಗಡೆ ಬಂದು ಹಬ್ಬಗಳನ್ನು ಆಚರಿಸೋದು, ರೂಪದರ್ಶಿ ಸ್ಪರ್ಧೆ ಮಾಡೋದು, ಮಿಸ್ ಇಂಡಿಯಾ ಸ್ಪರ್ಧೆ ಮಾಡೋದು, ಬ್ಯೂಟಿ ಕಾಂಟೆಸ್ಟ್ ಮಾಡೋದು, ಇದು ಸಂಭ್ರಮ ಪಡಬೇಕಾದ ವಿಚಾರ. ನಮ್ಮ ಮಹಿಳೆಯರು ಮನೆಯಿಂದ ಧೈರ್ಯವಾಗಿ ಹೊರಗೆ ಬರ್ತಾರೆ ಅಂತ, ಕಾನೂನು ವ್ಯವಸ್ಥೆ ಚೆನ್ನಾಗಿದೆ ಅಂತ ಅಲ್ಲಿಯ ಮುಖ್ಯಮಂತ್ರಿ ಇದರ ಬಗ್ಗೆ ಖುಷಿ ಪಡಬೇಕು, ಸಂಭ್ರಮ ಪಡಬೇಕು, ಹೆಮ್ಮೆ ಪಡಬೇಕು. ನೋಡಿ, ನನ್ನ ರಾಜ್ಯದಲ್ಲಿ ಮಹಿಳೆಯರಿಗೆ ಎಷ್ಟೊಂದು ಸ್ವಾತಂತ್ರ್ಯ ಇದೆ ಅಂತ. ಆದರೆ ಈತ ಹೇಳ್ತಾನೆ, ಒಮರ್ ಅಬ್ದುಲ್ಲಾ ಹೇಳ್ತಾನೆ, ಯಾರು ಇದನ್ನು ಆಯೋಜನೆ ಮಾಡಿದ್ರು ಅವರ ಮೇಲೆ ತನಿಖೆಯನ್ನು ನಡೆಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾನೆ. ಅಂದರೆ ಈತನಿಗೆ ಶರಿಯಾ ಕಾನೂನಿನ ಪ್ರಕಾರ ಅಲ್ಲಿ ಬರುವಂಥ ಎಲ್ಲ ಹೆಣ್ಮಕ್ಳು ಪರ್ದಾ ಹಾಕ್ಕೊಂಡೇ ಓಡಾಡಬೇಕು, ಬುರ್ಕ ಹಾಕ್ಕೊಂಡೇ ಓಡಾಡಬೇಕು, ಹಿಜಾಬ್ ಧರಿಸಿಯೇ ಹೊರಗಡೆ ಬರಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಈತ ಇನ್ನೂ ಇದ್ದಾನೆ ಅನ್ನೋದು ಅಲ್ಲಿಗೆ ಸ್ಪಷ್ಟವಾಗಿ ಹೋಗತ್ತೆ. ಒಂದು ಆಜ್ ತಕ್ನ ಕಾನ್ಕ್ಲೇವ್ನಲ್ಲಿ ಮೊನ್ನೆ YogiAdityanath ಅವ್ರನ್ನ ಕರೆದಿದ್ರು. YogiAdityanath ಕೇಳಿದರು, ಏನು ನಿಮ್ಮ ರಾಜ್ಯದಲ್ಲಿ ಒಬ್ಬ ಡಿ ಎಸ್ ಪಿ ಇದ್ದವರು, ಸಿ ಇ ಅವರು, ಸಂಬಲ್ನ ಸಿ ಇ ಅವರು ನಮಾಜ್ ಬೇಕಾದ್ರೆ ಮನೇಲಿ ಮಾಡ್ಕೊಳ್ಳಿ, ಹೊರಗಡೆ ಬರಬೇಡಿ ಶುಕ್ರವಾರ ಅಂತ ಹೇಳಿದ್ರಲ್ಲ, ಎಷ್ಟು ಮಟ್ಟಿಗೆ ಸರಿ ಅಂತ. ಗಂಡು ಕಂಡ್ರಿ ಅವನು, ಗಂಡು ಪೈಲ್ವಾನ್ ಅವನು, ಆತ ಅರ್ಜುನ್ ಪ್ರಶಸ್ತಿಯನ್ನು ಗೆದ್ದಿರುವಂಥ ಆಫೀಸರ್ ಅವನು, ಅವನೇನು ಅಂತ ಇಂಥ ಆಫೀಸರ್ ಅಲ್ಲ. ಆತ ಹೇಳಿದ್ರಲ್ಲಿ ತಪ್ಪೇನಿದೆ? ಬಣ್ಣ ಆಡುವುದು ನಿಮಗೆ ತೊಂದರೆಯನ್ನುಂಟು ಮಾಡಿದರೆ ನಿಮ್ಮ ಮನೆಯಲ್ಲಿ ನಮಾಜ್ ಮಾಡ್ಕೊಳ್ಳಿ ಅಂತ ಹೇಳಿದರು. ವರ್ಷಕ್ಕೆ ಐವತ್ತೆರಡು ಶುಕ್ರವಾರ ಬರ್ತವೆ ಅಂತ ಹೇಳಿದರು. ಅದಾದ ಮೇಲೆ ಮಧ್ಯಾಹ್ನ ಎರಡು ಗಂಟೆ ಮೇಲೆ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದರು. ಅವ್ರು ಹೇಳಿದ್ರಲ್ಲಿ ಏನು ತಪ್ಪಿದೆ ಅಂತ ಮುಖ್ಯಮಂತ್ರಿ ಕೇಳಿದರು. ಒಬ್ಬ ಮುಖ್ಯಮಂತ್ರಿ ಹೀಗೆ ಅಧಿಕಾರಿಗಳ ಬೆಂಬಲಕ್ಕೆ ನಿಲ್ಲಬೇಕು. ಆದರೆ ಉದಯಗಿರಿನಲ್ಲಿ ಏನಾಗಿದೆ ನೋಡಿ, ಮೈಸೂರಲ್ಲಿ ಅಲ್ಲಿರುವಂಥ ಎ ಸಿ ಪಿನ ಟ್ರಾನ್ಸ್ಫರ್ ಮಾಡಿ ಹಾಕಲಾಯಿತು, ಸಬ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಲಾಯಿತು. ಅಲ್ಲ ರೀ, ಯಾವನು ಕಂ ಕುಮ್ಮಕ್ಕು ಕೊಟ್ಟು ಕಲ್ಲು ತೂರಾಟಕ್ಕೆ ಕಾರಣೀಭೂತನಾದನೋ ಅವರಿಗೆ ಒಂದು ವಾರ ಆದರೂ ನೀವು ಬಂಧಿಸಲಿಲ್ಲ.
ಆತನ ವಿಡಿಯೋ ಇಡೀ ದೇಶಾದ್ಯಂತ ವೈರಲ್ ಆಯಿತು. ಮೈಸೂರು, ಕರ್ನಾಟಕ ಬಿಟ್ಬಿಡಿ, ಆತನನ್ನು ಬಂಧಿಸೋ ತಾಕತ್ತಿಲ್ಲ. ಯಾವ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಆಗಿದೆಯೋ ಆ ಅಧಿಕಾರಿಗಳನ್ನ ರಕ್ಷಣೆ ಮಾಡುವ ಕೆಲಸವನ್ನು ಸರ್ಕಾರ ಮಾಡಬೇಕು. ಯಾಕಂದ್ರೆ ಇಲ್ಲದೆ ಹೋದರೆ ನೈತಿಕ ಸ್ಥೈರ್ಯ ಕುಸಿದು ಹೋಗತ್ತೆ. ಆದರೆ ನೀವು ಮಾಡಿದ್ದೇನು? ಅಲ್ಲಿ ಅಧಿಕಾರಿಗಳನ್ನು ಒಂದೋ ಅಮಾನತಿನಲ್ಲಿಡೋದು, ಇಲ್ಲ ಅಂದರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದು. ಇದು ಯಾವ ನ್ಯಾಯ ನನಗೆ ಅರ್ಥ ಆಗೋದಿಲ್ಲ. ಭಾರತ ದೇಶದಲ್ಲಿ ಒಂದು ದೀಪಾವಳಿ, ಒಂದು ಹೋಳಿ ಹಬ್ಬ, ಯಾವುದೇ ಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ಒಂದು ವಿಜಯದಶಮಿ, ಒಂದು ಶೋಭಾಯಾತ್ರೆ ಮಾಡಲಿಕ್ಕೆ ಹೆದರಿಕೊಂಡು ಓಡಾಡಬೇಕಾದಂಥ ಸ್ಥಿತಿ ಬಂದಿದೆ ಅಂದರೆ ಯಾವ ಪರಿಸ್ಥಿತಿ ಇದೆ ಸ್ವಾಮಿ ಈ ದೇಶದಲ್ಲಿ? ಈ ದೇಶ ಸಂವಿಧಾನದ ಪ್ರಕಾರ ನಡೀತದಾ ಅಥವಾ ಶರಿಯಾ ಪ್ರಕಾರ ನಡೀತಾ ಇದೆಯಾ? ಕಳೆದ ಎಪ್ಪತ್ತೇಳು ವರ್ಷಗಳಿಂದ ಯಾರ್ಯಾರು ಈ ರೀತಿ ಕಲ್ಲು ತೂರಾಟ ಮಾಡ್ತಾ ಇದ್ರೋ ಅವ್ರನ್ನೆಲ್ಲ ರಕ್ಷಿಸಿಕೊಂಡು ಬಂದದ್ರಿಂದ ನಮ್ಮ ಮೇಲೆ ಯಾವುದೇ ಕೇಸು ಬೀಳೋದಿಲ್ಲ ಅನ್ನುವಂಥ ಗ್ಯಾರಂಟಿಗೋಸ್ಕರ ಅವರು ಈ ರೀತಿಯಾದಂಥ ಉಪಟಳವನ್ನು ಕೊಡ್ತಾ ಇದ್ದಾರೆ. ಈಗಲೂ ಇವರನ್ನು ಈ ದೇಶದಿಂದ ಒಂದೋ ಇವರು ಈ ದೇಶದಿಂದ ನಮ್ಮ ದೇಶದ ಬಗ್ಗೆ ಅವರಿಗೆ ಅಭಿಮಾನ ಇದ್ದಿದ್ರೆ ಈ ದೇಶ ಬಿಟ್ಟು ಹೊರಟೋಗ್ಬೇಕು, ಇಲ್ಲ ಈ ದೇಶದ ಧ್ವಜಕ್ಕೆ, ಈ ದೇಶದ ಸಂಸ್ಕೃತಿಗೆ ಗೌರವ ಕೊಟ್ಕೊಂಡಿರಬೇಕು. ಅದು ಮಾತ್ರ ಸಾಧ್ಯ. ಯಾವುದೇ ವ್ಯಕ್ತಿ ಯಾವ ದೇಶದಲ್ಲಿರ್ತಾನೋ ಆ ದೇಶಕ್ಕೆ ಗೌರವ ಕೊಡದೆ ಹೋದರೆ ಆತನನ್ನು ದೇಶದ್ರೋಹಿ ಅಂತ ಕರೀತಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.